Hi, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಆ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಇಂಪಾರ್ಟೆಂಟ್ ಅಪ್ಡೇಟು, ಇಂಪಾರ್ಟೆಂಟ್ ಅಪ್ಡೇಟ್ಗಿನ ನಿಮಗೆ ಒಂದು ಯೂಸ್ ಆಗಬೇಕು ಅನ್ನೋ ಒಂದು ಆ್ಯಪು ನಾನು ನಿಮಗೆ ಹೇಳ್ಕೊಡ್ತೀನಿ. ಮ್, ಯಾರ್ಯಾರು ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ, ಆಮೇಲೆ ತುಂಬ ವರ್ಷ ಆಯಿತು ಯಾರು ಸ್ಟಾರ್ಟ್ ಮಾಡಿದ್ದೀರಾ, ನಂತರ ಒಂದು ವರ್ಷ ಒಂದೂವರೆ ವರ್ಷ ಆಯಿತು ಯಾರು ಸ್ಟಾರ್ಟ್ ಮಾಡಿದ್ದೀರಾ ಚಾನಲ್ಗೆ ಅವರಿಗೆ, ಯಾಕಂದರೆ ತುಂಬ ಜನಕ್ಕೆ ಏನು ಪ್ರಾಬ್ಲಮ್ ಇರುತ್ತೆ ಗೊತ್ತಾ, ಯಾರ್ದೋ ಒಬ್ರದ್ದು ಲಕ್ ಇರುತ್ತೆ, ಬಟ್ ಅನ್ಲಕ್, ನಮ್ಮ ಬ್ಯಾಡ್ ಲಕ್ಕು, ನಮ್ಮಂಥವ್ರ ಥರ ಬ್ಯಾಡ್ ಲಕ್ಕು ತುಂಬ ಜನದಿರುತ್ತೆ. ಸೊ ಹಾಗಾಗಿ ಅವ್ರಿಗೆ ಅಂತಲೇ ಈ ವಿಡಿಯೋ, ಓಕೆನಾ? ಬನ್ನಿ ಟಾಪಿಕ್ ಸ್ಟಾರ್ಟ್ ಮಾಡೋಗಿನ ಮುಂಚೆ ಏನತ್ರ ಬಗ್ಗೆ ಅದ್ ಇದೆ ಅಂತ ಹೇಳೋಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ನನ್ನ ಡ್ಯೂಟಿ ಅಂತಂದರೆ, ಎಸ್, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆ humble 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 request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ಯಾರ್ಯಾರು ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you so much. ಇನ್ನು ಹೊಸದಾಗಿ ಬಂದು ಯಾರು ನನ್ನ ಚಾನಲ್ಗೆ ನೋಡ್ತಾ ಇದ್ದೀರಾ ಅವ್ರಿಗೆ ಒಂದು ಹಾರ್ಟ್ಲಿ ರಿಕ್ವೆಸ್ಟು, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಪ್ಲೀಸ್. ಮತ್ತು ವಾಚ್ ಟೈಮು ಆಗ್ತಾಯಿಲ್ಲ ನನಗೆ, ಪ್ಲೀಸ್ ವಾ ಫುಲ್ ವಿಡಿಯೋ ವಾಚ್ ಮಾಡಿ. ನಿಮಗೋಸ್ಕರ ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಿ. ಸೊ ಸ್ಕಿಪ್ ಮಾಡದೆ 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 ವಿಡಿಯೋ ನೋಡಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಸ್ಕಿಪ್ ಮಾಡಿ ಮಾಡಿ ನೋಡಿದರೆ ನಿಮಗೂ ಅರ್ಥ ಆಗಲ್ಲ, ನನಗೂ ಅರ್ಥ ಆಗಲ್ಲ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡಬೇಡಿ ವೀಡಿಯೋಸು, ಸ್ಕಿಪ್ ಮಾಡದೆ ಮಾಡದೆ ನೋಡಿ, ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು, ಗೌರ್ಮೆಂಟ್ ಸವಲತ್ತುಗಳು ಏನೇನಿರುತ್ತೆ, ಆಮೇಲೆ ಹೊಸ ಹೊಸ ಸ್ಕೀಮ್ಗಳು ಬಿಟ್ಟರೆ ಎಲ್ಲನೂ ನಾನು ನಿಮಗೆ ತಿಳಿಸ್ತೀನಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಯಾಕಂದರೆ ನಂದು ಆಫ್ಲೈನಲ್ಲೂ ಅದೇ ಕೆಲಸ. ಸೊ ಹಾಗಾಗಿ ನಾನು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ, ಗೌರ್ಮೆಂಟ್ ಸವಲತ್ತುಗಳಾಗಲಿ ಯಾವುದೇ ಸ್ಕೀಮ್ಗಳಾಗಲಿ ಫಸ್ಟು ನಿಮಗೆ ತಿಳಿಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅದಕ್ಕಂತೂ ದುಡ್ಡು ಹತ್ತಲ್ಲ, ಜಸ್ಟ್ ಒಂದು ಟೂ ಸೆಕೆಂಡು ಪಟ್ ಅಂತ ಬೆಲ್ ಐಕನ್ನು ಮತ್ತು ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದರೆ ಮುಗೀತು ಅಷ್ಟೇ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದ್ಬಿಟ್ಟು ತುಂಬ ಜನ ಕನ್ನಡದಲ್ಲಿ ಏನು ಗೊತ್ತಾ, ಹಿಂದಿಯಲ್ಲಿ ಬೇ-, ಬೇ-, ಬೇಗ ಬೇಗ ಗ್ರೋ ಆಗ್ತಾರೆ. ಯಾಕಂದರೆ almost all all over India Hindi ನೋಡ್ತಾ ಇರ್ತಾರೆ. ಬಟ್ ಕನ್ನಡ ಏನಪ್ಪ ಅಂತಂದರೆ ಜಸ್ಟ್ ನಮ್ಮ ಕರ್ನಾಟಕ, ಆಮೇಲೆ ಯಾರ್ಯಾರಿಗೆ ಏನೇನು ಗೊತ್ತಿರುತ್ತೋ ಎಲ್ಲೆಲ್ಲಿ, ಆ, ಅಲ್ಲಲ್ಲಿ ಅವರು ಮಾತ್ರ ನೋಡ್ತಾರೆ, ಓಕೆನಾ? ಕನ್ನಡ ಬಂದ್ಬಿಟ್ಟು, ಓಕೆನಾ? ಬಟ್ ಕ ಇದೇನಪ್ಪ ಅಂತಂದರೆ ಚಾನಲ್ ಸ್ಟಾರ್ಟ್ ಮಾಡಿರ್ತಾರೆ, ಅವ್ರದ್ದು ವಾಚ್ ಟೈಮ್ ಆಗಲ್ಲ, ಒಬ್ಬೊಬ್ರದ್ದು ಸಬ್ಸ್ಕ್ರೈಬರ್ಸ್ ಆಗಲ್ಲ. ಸಬ್ಸ್ಕ್ರೈಬರ್ಸ್ ಏನೋ, ಆ, ಯಾವುದೋ ಅನ್ಫಾರ್ಚುನೇಟ್ಲಿ ಆಗಿಬಿಡುತ್ತೆ, ಹೆಂಗೋ ಒಂದು ವೇಯಿಂದ ಆಗಿಬಿಡುತ್ತೆ ಸಬ್ಸ್ಕ್ರೈಬರ್ಸು. ಬಟ್ ವಾಚ್ ಟೈಮ್ ಇದೆಲ್ಲ, ಅದೇನು ಫೋರ್ ತೌಸಂಡ್ ವಾಚ್ ಟೈಮ್ ಇದೆಲ್ಲ, ಫೋರ್ ತೌಸಂಡ್ ಅವರ್ಸು, ಅದು ತುಂಬ ಕಷ್ಟ, ಅದು ಆಗೋದೇ ಇಲ್ಲ. ನಂದು ಆಗಿಲ್ಲ, ಈವನ್ ನಂದು ಆಗಿಲ್ಲ. ನಂದು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಬಟ್ ನನ್ನ ವಾಚ್ ಟೈಮ್ ಇನ್ನೂ ಆಗಿಲ್ಲ ನಂದು ಇನ್ನೊಂದು ಚಾನಲಲ್ಲಿ, ಅದು ಇನ್ನೂವರೆಗೂ ಸಾಧ್ಯ ಆಗಿಲ್ಲ. ಅಂದರೆ ನಾನು ಈ ಟ್ರಿಕ್ಕು ನೀವು ಅಪ್ಲೈ ಮಾಡಿ, ಯಾಕಂದರೆ ಇದಕ್ಕೆ ಒಂದು ಎರಡು ಅವರ್ ಬೇಕು, ಡೇಗೆ ಒಂದು ಎರಡು ಅವರ್ ಬೇಕು. ಬಟ್ ನನಗೆ ಏನು ಗೊತ್ತಾ, ಟೈಮ್ ಸಿಗಲ್ಲ ಅಂತ ನಾನು ಈ ಟ್ರಿಕ್ ಅಪ್ಲೈ ಮಾಡಿಲ್ಲ. ಬಟ್ ಜೆನ್ಯೂನ್ ಟ್ರಿಕ್ ಇದು, ಜೆನ್ಯೂನ್ ಅಂದರೆ ಜೆನ್ಯೂನ್ ಟ್ರಿಕ್ ಇದು. ಏನು ಅಂತ ಅಂದರೆ ವಾಚ್ ಟೈಮ್ ಯಾರಿಗೆ ಕಂಪ್ಲೀಟ್ ಆಗ್ತಾಯಿಲ್ಲ ಅವರು, ಅಂದರೆ ನೀವು ಜಸ್ಟ್ ಸ್ಟಾರ್ಟ್ ಮಾಡಿದ ತಕ್ಷಣವೇ ನೀವು ಮಾಡೋಕ್ಕೆ ಹೋಗಬೇಡಿ. ಒಂದು ಆರು ತಿಂಗಳು ಒಂದು ವರ್ಷ ಆಗಿದೆ ಅಂತಂದರೆ ಇದನ್ನು ನೀವು ಅಪ್ಲೈ ಮಾಡ್ಬೋದು, ಓಕೆನಾ? ಏನು ಅದು ಅಂತಂದರೆ ಇದಕ್ಕೇನು ದುಡ್ಡಂತೂ ಹತ್ತದೇ ಇಲ್ಲ ನಿಜ, ಏನು ಪೇ ಪೇಯಬಲ್ ಇಲ್ಲ ಇದು, ಜಸ್ಟ್ ನಾನ್ ಪೇಯಬಲ್ ಇದು. ನೀವು ನಿಮ್ಮದು ಪ್ಲೇಸ್ಟೋರಲ್ಲಿ ಇದನ್ನು ನೀವು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಮಾಡ್ಕೋಬೋದು. ಯಾರು ಆರು ತಿಂಗಳು ಒಂದು ವರ್ಷ ಅವ್ರದ್ದು ವಾಚ್ ಟೈಮ್ ಆಗ್ತಾಯಿಲ್ಲ ಅವರು ಮಾತ್ರ ಇದನ್ನು ಈ ಟ್ರಿಕ್ನ ಅಪ್ಲೈ ಮಾಡಿ, ಓಕೆನಾ? ಇನ್ನು ನೀವು ಫಸ್ಟ್ ಫಸ್ಟ್ ಚಾನಲ್ ಮಾಡಿದ್ದೀರಾ ಅಂತಂದರೆ ಸ್ವಲ್ಪ ನಮ್ಮ ಕಡೆಯಿಂದನೂ ಒಂದು ಸ್ವಲ್ಪ ಶ್ರಮ ಇರಬೇಕು ಅಲ್ವಾ? ಈ ಟ್ರಿಕ್ಕು ನಾ ಮತ್ತು ಆಮೇಲೆ ನೀವು ಕೇಳಬೇಡಿ ನಿಮ್ಮದೇ ವಾಚ್ ಟೈಮ್ ಆಗಿಲ್ಲ ನೀವು ಯಾಕೆ ಮಾಡಿಲ್ಲ ಅಂತ, ಇದನ್ನು ಮಾತ್ರ ಕೇಳಬೇಡಿ. ನಾನು ಮೊದಲೇ ಹೇಳಿದ್ದೀನಿ, ನನಗೆ ಟೈಮ್ ಇಲ್ಲ, ದಿನಕ್ಕೆ ಒಂದು ಟೂ ಅವರ್ಸ್ ಆದರೂ ಇದಕ್ಕೆ ಟೈಮ್ ಇರಬೇಕು. ಬಟ್ ನನಗೆ ಅಷ್ಟೊಂದು ಟೈಮ್ ಇಲ್ಲ, ಒಂದು ಎರಡು ಅವರ್ ಇದಕ್ಕೆ ಸ್ಪೆಂಡ್ ಮಾಡೋಷ್ಟು ಟೈಮ್ ಇಲ್ಲ. ಯಾಕಂದರೆ ನಾನು ಕೆಲ್ಸಕ್ಕೆ ಹೋಗಿ ಬರಬೇಕು, ಮನೆ ಕೆಲಸ ನೋಡಬೇಕು, ಮತ್ತೆ ಬೆಳಗ್ಗೆ ಎದ್ದು ಮತ್ತೆ ಕೆಲಸ ನೋಡಬೇಕು, ಮನೆ ಕೆಲಸ ಎಲ್ಲ ಮಾಡಬೇಕು, ಅದಕ್ಕೆಲ್ಲ ನನಗೆ ಟೈಮ್ ಸಿಗಲ್ಲ. ಬೇಕಾದರೆ ನೀವು ನನ್ನ ವ್ಲಾಗಿಂಗ್ ಚಾನಲಲ್ಲಿ ಹೋಗಿ ನೋಡ್ಬೋದು, ನಂದು ಬೆಳಗ್ಗೆಯಿಂದ ಸಂಜೆವರೆಗೂ ನಾನೇನು ಮಾಡ್ತೀನಿ ಅಂತ, ಓಕೆನಾ? ಸೊ ಬನ್ನಿ, ನಾನು ಅದು ಯಾವುದು ಆ್ಯಪು ಅಂತ ನಿಮಗೆ ಹೇಳ್ತೀನಿ. ಠಂಠಡಾನ್, ಹಾಗೇನು ಮ್ಯಾಜಿಕ್ ಮಾಡಲ್ಲ ನಾನು, ಓಕೆನಾ? ಇಲ್ಲಿ ನೋಡಿ, ನಾನು ನಿಮಗೋಸ್ಕರ ಅಂತಲೇ ನಾನು ನನ್ನ ಮಗಳ ಫೋನಲ್ಲಿ ನಾನು ಡೌನ್ಲೋಡ್ ಮಾಡಿಕ್ಕಿದ್ದೀನಿ, ಅದು ತೋರಿಸ್ತೀನಿ ಬನ್ನಿ ನಾನು ನಿಮಗೆ. ಇದು ಬಂದುಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಹೇಗೆ ತೋರಿಸ್ಲಿ? ಇವಾಗ ಕಾಣಿಸ್ಬೋದು ಮೇ ಬಿ. ಇದು ನನ್ನ ಮಗಳು. ಆ್ಯಕ್ಚುಲಿ ಇಲ್ಲಿದೆ ನೋಡಿ ಇದು ಆ್ಯಪ್. ಇದು ಇದು ಹೆಸರು ಬಂದುಬಿಟ್ಟು ಮಲ್ಟಿ ವ್ಯೂ ಬ್ರೌಸರ್ ಅಂತ ಇಲ್ಲಿದೆ ನೋಡಿ, ಮಲ್ಟಿ ವ್ಯೂ ಬ್ರೌಸರ್. ಇದು ನಿಮಗೆ ಕಾಣಿಸ್ತಾ ಇಲ್ಲ ಅಂತಂದರೆ ಮಲ್ಟಿ ವ್ಯೂ ಬ್ರೌಸರ್ ಅಂತ ಇದ್ರ ಹೆಸರು, ಓಕೆನಾ? ಇಲ್ಲಿ ಬಂದುಬಿಟ್ಟು ನಾನು ಕ್ಲಿಕ್ ಮಾಡಿದರೆ ಇದು ಓಪನ್ ಆಗುತ್ತೆ, ಈ ಥರ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ನಾನು ಆಲ್ರೆಡಿ ನಿಮಗೆ ತೋರಿಸ್ಬೇಕು ಅಂತ ನಾನು ಎಲ್ಲ ಹಾಕಿಟ್ಟಿದ್ದೀನಿ. ಇಲ್ಲಿ ನೋಡಿ, ಸಿಕ್ಸ್ ಟೈಮ್ಸ್ ನಿಮ್ದು ಅಟ್ ಎ ಟೈಮ್ ವೀಡಿಯೋ ಓಡ್ತಾ ಇರುತ್ತೆ ಇಲ್ಲಿ, ಓಕೆನಾ? ಅದಾಗದೇ ಓಡ್ತಾ ಇದೆ ನೋಡಿ. ಇಲ್ಲಿ ನೋಡಿ, ನಂದು ಆಶಾ ಟೆಕ್ನಿಕಲ್ ಲಿಂಕ್ ಅಂತ ಬಂತು ನೋಡಿ.
ಇಲ್ಲಿ ನೋಡಿ, ಆಶಾ ಟೆಕ್ನಿಕಲ್ ಲಿಂಕ್, ಇಲ್ಲಿ ಆಶಾ ಪಂಚಾಳ್ ವ್ಲಾಗ್ಸು ಅದಾಗದೇ ಓಡ್ತಾ ಇರುತ್ತೆ ಇದು. Six times at a time six times ಓಡ್ತಾ ಇರುತ್ತೆ ಇದು. ಅರ್ಥ ಆಯ್ತಾ ನಿಮಗೆ? ಇಲ್ಲಿ ಓಡ್ತಾ ಇದೆ ನೋಡಿ. ಇದ್ರ ಹೆಸರು ಮಲ್ಟಿ ವ್ಯೂ ಬ್ರೌಸರ್ ಅಂತ. ಅಂದರೆ ಇದೇ ಇದ್ರದ್ದು ಏನು ಗೊತ್ತಾ ನೀವು, ಇಲ್ಲಿ ನೋಡಿ ಓಡ್ತಾ ಇದೆ ಅಲ್ವಾ, ನೋಡ್ತಾ ಇದ್ದೀರಲ್ವಾ? ಇದು ಇನ್ನೂ ಸ್ಟಾರ್ಟ್ ಆಗುತ್ತೆ. ಇದು ನನ್ನ ನಂದು ನಂದು ಇದು ಆಶಾ ಟೆಕ್ನಿಕಲ್ ಲಿಂಕ್ ಇದನ್ನು ಓಪನ್ ಮಾಡಿದ್ದೀನಿ ನಿಮಗೆ ತೋರ್ಸೋಕ್ಕೆ. ಬಟ್ ಇದು ನಂದು ವ್ಲಾಗಿಂಗ್ ಚಾನಲ್ ಇದೆ. ನಾಲ್ಕೇನು ಓಡ್ತಾ ಇದೆ ಅಲ್ಲ, ಇದು ನಂದು ವ್ಲಾಗಿಂಗ್ ಚಾನಲು. ಅರ್ಥ ಆಯ್ತಾ? ನೋಡಿ ಇನ್ನೊಂದು ಸಾರಿ. ಓಕೆನಾ? ಇದು ಬಂದ್ಬಿಟ್ಟು ಮಲ್ಟಿ ವ್ಯೂ ಬ್ರೌಸರ್ ಅಂತ ಇದ್ರ ಹೆಸರು. ಇದು ಪ್ಲೇಸ್ಟೋರಲ್ಲಿ ನಿಮಗೆ ಏಕ್ದಮ್ ಫ್ರೀಯಲ್ಲಿ ಸಿಗುತ್ತೆ. ನಿಮಗೆ ಏನು ಪೇ ಮಾಡೋದೇನಿಲ್ಲ, ನಾನ್ ಪೇಯಬಲ್ ಇದು. ಇದನ್ನು ನೀವು ಡೈಲಿ ಒಂದು ನಾಲ್ಕು ಅವರ್ ಸಿಗ್ ಮಾಡಿದರೆ, ಅಂದರೆ ಒಂದು ಏನು ಮಾಡಿ ಗೊತ್ತಾ ನೀವು, ಮಿನಿಮಮ್ ಒನ್ ಅವರ್ದು ವೀಡಿಯೋ ಮಾಡಿ, ಒನ್ ಅವರ್ ವೀಡಿಯೋ ಮಾಡಿ ಇದನ್ನು ಹಾಕಿಬಿಟ್ರೆ ಅಲ್ಲೇ ಆರು ಆರು ಸಾರಿ ನೀವು ಪ್ಲೇ ಮಾಡಿದರೆ ಅಲ್ಲೇ ಸಿಕ್ಸ್ ಅವರ್ಸ್ ಆಯಿತು. ಓಕೆನಾ? ಅರ್ಥ ಆಯ್ತಾ? ಸಿಕ್ಸ್ ಅವರ್ಸು ಡೇಗೆ ಸಿಕ್ಸ್ ಅವರ್ಸು ಅಂದರೆ ನೋಡಿ, ಒಂದು ಸಾರಿ ಹಾಕಿದ್ರೇ ಸಿಕ್ಸ್ ಅವರ್ಸು, ಇನ್ನು ಫುಲ್ಲು ಡೇ ಹಾಕಿದ್ರೆ ಹೆಂಗಿರುತ್ತೆ? ಟ್ರಿಕ್ ಚೆನ್ನಾಗಿದೆ ಅಲ್ವಾ? ಇದನ್ನು ಬಂದುಬಿಟ್ಟು ಮಲ್ಟಿ ವ್ಯೂ ಬ್ರೌಸರ್ ಅಂತ ಇದ್ರ ಹೆಸರು. ಓಕೆನಾ? ಇದನ್ನು ನೀವು ಆ ಪ್ಲೇಸ್ಟೋರಲ್ಲಿ ಹೋಗಿ ಆ್ಯಪ್ ಮಾಡಿ ಡೌನ್ಲೋಡ್ ಮಾಡಿದರೆ ಸಿಗುತ್ತೆ. ಇದ್ರದ್ದು ಸ್ಪೆಷಾಲಿಟಿ ಏನು ಅಂತಂದರೆ, ಸ್ಪೆಷಾಲಿಟಿ ಅನ್ನೋಗಿನ ನೀವು ನಿಮ್ಮ ಫೋನಲ್ಲೇ ನೀವು ಡೌನ್ಲೋಡ್ ಮಾಡಿ ಹಾಕೊಳ್ಳೋ ಹಾಗಿಲ್ಲ. ಓಕೆನಾ? ಅರ್ಥ ಆಯ್ತಾ? ನಿಮ್ಮ ಫೋನಲ್ಲಿ ನೀವು ಮಾಡೋ ಹಾಗಿಲ್ಲ, ನೀವು ಬೇರೆಯವ್ರ ಫೋನಲ್ಲಿ ಡೌನ್ಲೋಡ್ ಮಾಡಿ ನಿಮ್ಮದು ವೀಡಿಯೋನ ಹಾಕಿ ನೋಡ್ಬೋದು. ನಿಮ್ಮ ಫೋನಲ್ಲಿ ನೀವೇ ಡೌನ್ಲೋಡು ಮಾಡಿದರೆ ಅದು ಆಮೇಲೆ ನಿಮಗೆ ವ್ಯೂಸ್ ಬರಲ್ಲ, ಅಂದರೆ ಅವರ್ಸು ಕೌಂಟ್ ಆಗಲ್ಲ. ಓಕೆನಾ? ಬೇರೆಯವ್ರ ಫೋನಲ್ಲಿ ಅಂದರೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸಲ್ಲಿ ಯಾರ್ದಾದ್ರೂ ಫೋನ್ ಇದ್ದರೆ ನೀವು ಆ ಥರ ಮಾಡ್ಬೋದು. ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ನಿಜ ನಾನು ಒಂದು ಹೆಲ್ಪ್ಫುಲ್ಲು ನಿಮಗೆ ಒಂದು ಹೆಲ್ಪ್ ಮಾಡಿದ್ದೀನಿ ಅನ್ನೋ ಥರ ನನಗೆ ಫೀಲ್ ಇದೆ ಇವತ್ತು. ಯಾಕಂದರೆ ತುಂಬ ಜನ ತುಂಬ ಕಷ್ಟಪಡ್ತಾ ಇರ್ತಾರೆ ವಾಚ್ ಅವರ್ಸ್ಗೆ. ಸಬ್ಸ್ಕ್ರೈಬನ್ನು ಹೇಗೋ ಹೇಗೋ ಆಗಿಬಿಡ್ತಾರೆ, but four thousand watch time ಇದೆ ಏನಿದೆ ಅಲ್ಲ, ಅದು ತುಂಬ ಕಷ್ಟ, ತುಂಬ ಕಷ್ಟ. ನನಗೂ ಈವನ್ ನನಗೂ ಇನ್ನೂವರೆಗೂ ವಾಚ್ ಟೈಮ್ ಆಗಿಲ್ಲ ಗೊತ್ತಾ. ನಾನು ಹೇಳೋದಕ್ಕೇನು ಮುಜುಗರ ಪಡಲ್ಲ, ಬಟ್ ನಂದು ತ್ರೀ ಕೆ ಸಬ್ಸ್ಕ್ರೈಬರ್ಸ್ಗೆ ಬರೀ ಸೆವೆನ್ ಹಂಡ್ರೆಡ್ ವಾಚ್ ಟೈಮ್ ಇದ್ದಾರೆ ನಂದು ವ್ಲಾಗಿಂಗ್ ಚಾನಲಲ್ಲಿ ನೀವು ನೋಡಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಈ ಥರ ಟ್ರಿಕ್ನ ಅಪ್ಲೈ ಮಾಡಿ ನೀವು. ಮಿನಿಮಮ್ ಇದ್ರ ಜೊತೆ ನೀವು ಒಂದು ಟೂ ಅವರ್ಸ್ ಕೂತ್ಕೊಬೇಕಾಗುತ್ತೆ. ನನಗೆ ಟೈಮ್ ಇಲ್ಲ ಅಂತ ನಾನು ಅದನ್ನು ಮಾಡಿಲ್ಲ ಅಷ್ಟೇ. ಬಟ್ ನೀವು ಇದನ್ನು ಟ್ರೈ ಮಾಡಿ, ನಿಜ ಖಂಡಿತ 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 ನಿಮಗೆ ಈ ಟ್ರಿಕ್ ಅಪ್ಲೈ ಆಗುತ್ತೆ. ಆಮೇಲೆ ವಾಚ್ ಟೈಮ್ ಕಂಪ್ಲೀಟ್ ಆಗ್ತಾರೆ.
ಟ್ರಸ್ಟ್ ಮೀ, ಇದು ಒಂದು ಜೆನ್ಯೂನ್ ಆ್ಯಪು. ಆಮೇಲೆ ಇದೇನು ಪ್ರಮೋಷನ್ಗೆ ಮಾಡ್ತಾ ಇಲ್ಲ ನಾನು, ನಂದು ಏನೇನು ಇಲ್ಲ ಇನ್ನೂ, ನಾನು ಇನ್ನೂ ಬೇಸಿಕ್ಕು. ಆಮೇಲೆ ಅಯ್ಯೋ ಪ್ರಮೋಷನ್ಗೆ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೋಬೇಡಿ, ಖಂಡಿತ ಹಾಗೇನೂ ಇಲ್ಲ. ನಂದು ಇನ್ನೂ ತೌಸಂಡ್ ಸಬ್ಸ್ಕ್ರೈಬರ್ಸೇ ಕಂಪ್ಲೀಟ್ ಆಗಿಲ್ಲ. ಒಬ್ಬೊಬ್ಬರು ಹಂಗೆ ಮೈಂಡ್ಸೆಟ್ ಹಂಗೆ ಇಟ್ಕೊಂಡಿರ್ತಾರೆ. ಇದನ್ನು ನಾನು ನೋಡಿದಾಗ ಟ್ರಿಕ್ ಒಳ್ಳೇದನ್ನಿಸ್ತು, ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಅರ್ಥ ಆಯ್ತಲ್ವಾ, ಪದೇ ಪದೇ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನನಗೂ ವಾಚ್ ಟೈಮ್ ಆಗಿಲ್ಲ ಇನ್ನು. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು. ಆಮೇಲೆ ಇನ್ನೇನು ಏನಪ್ಪ ಅಂತಂದರೆ, ಪ್ಲೀಸ್ <laughs> ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮತ್ತೆ ಹೊಸ ವೀಡಿಯೋ, ಮತ್ತೆ ಹೊಸ ಕಂಟೆಂಟು, ಮತ್ತೆ ಗುಡ್ ನ್ಯೂಸು, ಮತ್ತೆ ಬ್ಯಾಡ್ ನ್ಯೂಸು, ಮತ್ತೆ ಯಾವುದಾದ್ರೂ ಸ್ಕೀಮು, ಮತ್ತು ಯಾವುದಾದ್ರೂ ನಿಮಗೆ ಹೊಸ ಗೌರ್ಮೆಂಟ್ ಸ್ಕೀಮ್ಸ್ಗಳ ಯಾವುದಾದ್ರೂ ಬಿಟ್ಟರೆ ಖಂಡಿತ ನಾನು ಮೊದಲು ನಿಮಗೆ ತಿಳಿಸೋದೇ ನನ್ನ ಕೆಲಸ, ಓಕೆನಾ? ಮತ್ತೆ ಹೊಸ ವೀಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ good morning once again, bye.